ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Supreetha. Welcome to Dhatri Dream. ಇವತ್ತಿನ ವಿಡಿಯೋದಲ್ಲಿ ಪುನರ್ವಸು ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಈಗ ನಿಮಗೆ ಗೊತ್ತುಂಟಲ್ವಾ, ಮೇಷರಾಶಿಯಲ್ಲಿ 3 ನಕ್ಷತ್ರ ಬರುತ್ತೆ, ವೃಷಭ ರಾಶಿಯಲ್ಲಿ 3 ನಕ್ಷತ್ರ ಬರುತ್ತೆ, ಮಿಥುನ ರಾಶಿಯಲ್ಲಿ 3 ನಕ್ಷತ್ರ ಬರುತ್ತೆ. ಈಗ ಮಿಥುನ ರಾಶಿಯಲ್ಲಿ ಮೃಗಶಿರ, ಆರ್ದ್ರ ಮತ್ತು ಪುನರ್ವಸು ನಕ್ಷತ್ರ ಬರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾವು ಆರ್ದ್ರ ನಕ್ಷತ್ರ ಬಗ್ಗೆ ನೋಡಿದ್ದೀವಿ. ಈಗ ಪುನರ್ವಸು ನಕ್ಷತ್ರ, ಒಂದು ನಕ್ಷತ್ರಕ್ಕೆ 4 ಪಾದಗಳಿರುತ್ತೆ ಅಲ್ವಾ, ಅದರಲ್ಲಿ ಈ ಪುನರ್ವಸು ನಕ್ಷತ್ರದ 3 ಪಾದಗಳು ಮಿಥುನ ರಾಶಿಯಲ್ಲಿ ಬರುತ್ತೆ, ಉಳಿದ ಒಂದು ಪಾದ ಕರ್ಕಾಟಕ ರಾಶಿಯಲ್ಲಿ ಬರುತ್ತೆ. ಹಾಗಾಗಿ ಒಂದು ರಾಶಿಯಲ್ಲಿ ಇರ್ತಕ್ಕಂತಹ 30 ಡಿಗ್ರಿಯಲ್ಲಿ ಮಿಥುನ ರಾಶಿಯಲ್ಲಿ 20 ಡಿಗ್ರಿ 1 ನಿಮಿಷದಿಂದ 30 ಡಿಗ್ರಿವರೆಗೆ ಏನೇನು ಗುಣ ಇರುತ್ತೆ, ಹಾಗೆ ಕರ್ಕಾಟಕ ರಾಶಿಯಲ್ಲಿ 0 ಡಿಗ್ರಿ 1 ನಿಮಿಷದಿಂದ 3 ಡಿಗ್ರಿ 20 ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಈ ಪುನರ್ವಸು ನಕ್ಷತ್ರ. ಹಾಗಾಗಿ ಈ ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಮತ್ತು ಕರ್ಕಾಟಕ ರಾಶಿ ಎರಡಕ್ಕೂ ಸೇರುತ್ತೆ. ಈ ನಕ್ಷತ್ರ ಆಕಾಶದಲ್ಲಿ ಬಾಣದ ಆಕಾರದಲ್ಲಿ ಕಾಣಿಸಿಕೊಳ್ಳುತ್ತೆ. ಒಂದು 4-5 ಬಾಣಗಳನ್ನು ಕಟ್ಟಿದ್ರೆ ಹೇಗೆ ಕಾಣುತ್ತೆ ಆ ಥರ ಕಾಣಿಸಿಕೊಳ್ಳುತ್ತೆ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡುವಂಥದ್ದು ಗುರುಗ್ರಹ. ಈ ನಕ್ಷತ್ರದಲ್ಲಿ ಜನಿಸಿದವರು ಗ್ರೀನರೀಸ್ನ ತುಂಬ ಇಷ್ಟಪಡ್ತಾರೆ. ಎಲ್ಲಿ ಹಸಿರು ಇರುತ್ತೆ ಅಂಥ ಜಾಗದಲ್ಲಿ ಇರಲಿಕ್ಕೆ ಇಷ್ಟ. ತೋಟ ಇರ್ಬೋದು, ಹೊಲ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಈ ಥರದಲ್ಲೆಲ್ಲ ಇವರು ತುಂಬಾ ಎಂಜಾಯ್ ಮಾಡ್ಕೊಂಡಿರ್ತಾರೆ. ಪರಿಸರನ ಹೆಚ್ಚು ಪ್ರೀತಿಸುವಂಥ ಸ್ವಭಾವ ಪುನರ್ವಸು ನಕ್ಷತ್ರದವರಲ್ಲಿ ಇರುತ್ತೆ. ಆದ್ದರಿಂದ ಇವರು ಎಲ್ಲೆಲ್ಲಿ ಹಸಿರಿರುತ್ತೆ, ತೋಟ ಈ ಥರದಲ್ಲೆಲ್ಲ ಯಾವಾಗಲೂ ಕಾಲ ಕಳೆಯೋದಕ್ಕೆ ತುಂಬ ಇಷ್ಟಪಡ್ತಾರೆ. ಆದ್ದರಿಂದ ಬೇಸಿಕಲಿ ಇವರು ಒಂಥರ ನೇಚರ್ ಲವರ್ಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್, ಇವರು ತುಂಬ ಸಿಂಪಲ್ ಆಗಿ ಇರಲಿಕ್ಕೆ ಟ್ರೈ ಮಾಡ್ತಾರೆ. ನನ್ನ ಹತ್ರ ಅದಿದೆ, ನನ್ನ ಹತ್ರ ಇದಿದೆ, ನನ್ನ ಹತ್ರ ಅಷ್ಟು ದುಡ್ಡಿದೆ, ಪ್ರಾಪರ್ಟಿ ಇದೆ, ಬಂಗಾರ ಇದೆ, ಈ ಥರ ತೋರಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಇವ್ರ ಹತ್ರ ಎಷ್ಟೇ ದುಡ್ಡಿದ್ರು, ಎಕ್ಸ್ಟ್ರಾ ಪವರ್ ಅಥವಾ ಟ್ಯಾಲೆಂಟ್ ಇದ್ರೂ ಅದನ್ನು ಯಾವತ್ತೂ ಇವರು ಹೊರಗಡೆ ತೋರಿಸ್ಕೊಳ್ಳಲ್ಲ. ಬಹಳ ಸಿಂಪಲ್ ಆಗಿರೋದಕ್ಕೆ ಪ್ರಯತ್ನ ಪಡ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಒಳ್ಳೆ ಒಂದು ಇಮ್ಯಾಜಿನೇಷನ್ ಇರುತ್ತೆ ಲೈಫಲ್ಲಿ. ಯಾಕಂದರೆ ಗುರು ಕೂಡ ಒಂದು ಇಮ್ಯಾಜಿನೇಷನ್ನ ಕೊಡ್ತಾನೆ. ಅದೇ ರೀತಿ ಇದು ಮಿಥುನ ರಾಶಿಯಲ್ಲಿ ಬರುವುದರಿಂದ ಅದು ಬುಧ ಗ್ರಹದ ಮನೆ. ಬುಧ ಗ್ರಹ ಕೂಡ ನಮಗೆ ಇಮ್ಯಾಜಿನೇಷನ್ ಕೊಡ್ತಾನೆ. ಆದ್ದರಿಂದ ಇವರಿಗೆ ಎರಡೂ ಗ್ರಹಗಳ ಒಂದು ಇಮ್ಯಾಜಿನೇಷನ್ ಪವರ್ ಬರುತ್ತೆ. ಅಂದರೆ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅದು ಯಾವ ರೀತಿ ಅನ್ನೋದನ್ನು ಇವರು ಕೆಲಸ ಮಾಡಲಿಕ್ಕಿಂತ ಮುಂಚೆನೆ ಯೋಚನೆ ಮಾಡಿ ಒಂದು ಬ್ಲೂ ಪ್ರಿಂಟ್ ಥರ ಬರುತ್ತೆ ಇವರ ಮೈಂಡಲ್ಲಿ. ಇದು ಒಂದು ರೀತಿ ಇವರಿಗೆ ಹೈ ಲೆವೆಲ್ ಇಮ್ಯಾಜಿನೇಷನ್ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್, ಇವರು ಎಲ್ಲೇ ಹೋದರೂ ಕೂಡ ಸಿಂಪಲ್ ಆಗಿ ಇರುವುದಕ್ಕೆ ಪ್ರಯತ್ನ ಪಡ್ತಾರೆ. ಯಾವುದೇ ಸಭೆ ಸಮಾರಂಭ, ಫಂಕ್ಷನಿಗೆ ಹೋಗಲಿ, ಯಾವುದೇ ಜಾಗಕ್ಕೆ ಹೋದರೂ ಕೂಡ ಇವರು ಬಹಳನೇ ಸಿಂಪಲ್ ಆಗಿ ಇರ್ತಾರೆ. ಏನೇ ಆಡಂಬರ ಮಾಡುವುದು ಆ ಥರದಲ್ಲೆಲ್ಲ ಇಷ್ಟ ಆಗಲ್ಲ ಈ ನಕ್ಷತ್ರದವರಿಗೆ. ಆದಷ್ಟು ಸಾಮಾನ್ಯವಾಗಿ ಇರುವುದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗೆ ಇವರು ಶ್ರೀಮಂತಿಕೆ ತೋರಿಸ್ಕೊಳ್ಳಲ್ಲ, ಹಣವನ್ನು ದುಂದು ವೆಚ್ಚ, ದುಂದು ವೆಚ್ಚ ಅಲ್ಲ, ಖರ್ಚು ಮಾಡಲಿಕ್ಕೂ ಸಹ ಹತ್ತಾರು ಬಾರಿ ಯೋಚನೆ ಮಾಡ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಇವರು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅಥವಾ ಅವಕಾಶ ಸಿಕ್ಕರೆ ಎಲ್ಲರೂ ಬೆರಗಾಗುವಂತೆ ಮಾತಾಡ್ತಾರೆ, ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಎಲ್ಲ ಸಂದರ್ಭದಲ್ಲೂ ಅಲ್ಲ, ಕೆಲವೊಮ್ಮೆ ಮಾತ್ರ. ಇವರು ಬೇರೆಯವರಿಂದ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ. ಏನೇ ಇದ್ರೂ ಇವರ ಒಂದು ಎಫರ್ಟ್, ಸೆಲ್ಫ್ ಎಫರ್ಟ್ ಏನಿರುತ್ತೆ ಅದರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಮತ್ತು ಜಾಸ್ತಿ ಬೇರೆಯವರ ಮೇಲೆ ಡಿಪೆಂಡ್ ಆಗುವುದು, ಬೇರೆಯವರ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳುವುದು, ಈ ಥರ ಸ್ವಭಾವ ಅವರಿಗೆ ಅಷ್ಟು ಇಷ್ಟ ಆಗಲ್ಲ. ಅಂದರೆ ಇವರು ಏನೇ ಯಾರ ಮೇಲೆ ಡಿಪೆಂಡ್ ಆಗಿದ್ದರೂ ಅವರು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾರೆ ಅದರಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ತಗೊಂಡು ಅದನ್ನು ಇವರೇ ಓನಾಗಿ ಇಂಪ್ರೂವ್ ಮಾಡ್ಕೊಳ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಆಧ್ಯಾತ್ಮಿಕತೆ ಕಡೆಗೆ ಮನಸ್ಸಿರುತ್ತೆ. ಇದರ ಜೊತೆಯಲ್ಲಿ ಫಿಲಾಸಫಿ ಕಡೆ ಮನಸ್ಸು ಹೋಗ್ತಾ ಇರುತ್ತೆ. ಅಂದರೆ ಯಾರಾದರೂ ಫಿಲಾಸಫಿ ಬಗ್ಗೆ ಮಾತಾಡ್ತಾ ಇದ್ರೆ ಅಥವಾ ಆಧ್ಯಾತ್ಮದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರೆ ಅದನ್ನು ತುಂಬ ಇಂಟ್ರೆಸ್ಟಿಂದ ಕೇಳಿಸ್ಕೊಳ್ತಾರೆ. ಇದೇ ನೋಡಿ ಆರುದ್ರ ನಕ್ಷತ್ರಕ್ಕೂ ಪುನರ್ವಸು ನಕ್ಷತ್ರಕ್ಕೂ ಇರ್ತಕ್ಕಂಥ ವ್ಯತ್ಯಾಸ. ಈಗ ಚಾರ್ಟಲ್ಲಿ ನೋಡಿದರೆ ಮಿಥುನ ರಾಶಿ ಅನ್ನುವುದು ಧನು ರಾಶಿಗೆ ಅಪೋಸಿಟ್ ಆಗಿದೆ. ಧನು ರಾಶಿ ಅನ್ನುವುದು ಬೇಸಿಕಲಿ ಧರ್ಮವನ್ನು ತೋರಿಸ್ತಕ್ಕಂಥದ್ದು. ಮಿಥುನ ರಾಶಿ ಧರ್ಮಕ್ಕೆ ವಿರುದ್ಧ, ಅಧರ್ಮ ಅಂತಲ್ಲ, ಮಿಥುನ ರಾಶಿ ಅನ್ನೋದು ಲಾಜಿಕಲ್ ಥಿಂಕಿಂಗ್ನ ಕೊಡ್ತಕ್ಕಂಥ ಒಂದು ರಾಶಿ, ಕಂಪ್ಲೀಟ್ಲಿ ಒಂದು ಮೆಟೀರಿಯಲಿಸ್ಟಿಕ್ ಲೈಫಿಗೆ ಸಹಾಯ ಮಾಡುವಂಥ ರಾಶಿ. ಆದರೆ ಏನಾಗುತ್ತೆ, ಆರುದ್ರ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರ ಬರುತ್ತೆ ಈ ಒಂದು ಮಿಥುನ ರಾಶಿಯಲ್ಲಿ. ಇದು ಏನು ಮಾಡುತ್ತೆ ಅಂದರೆ ಮನುಷ್ಯನಿಗೆ ತನಗೆ ಏನು ಬೇಕು ಅದನ್ನು ಪಡೆಯುವಲ್ಲಿ ಒಂದು ಧರ್ಮವನ್ನು ಮರೆತು ಅಥವಾ ಸ್ವಾರ್ಥತೆಯಿಂದ ಬೇರೆಯವರಿಗೆ ತೊಂದರೆ ಆದರೂ ಓಕೆ, ಮುಂದೆ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮೃಗಶಿರ ಮತ್ತು ಆರುದ್ರ ನಕ್ಷತ್ರ ಈ ಮಿಥುನ ರಾಶಿಯಲ್ಲೇ ಬರುವುದರಿಂದ ನಮ್ಮ ಒಂದು ಸ್ವಾರ್ಥಗಳು ಕೆಲವೊಂದ್ಸಲ ಹೆಚ್ಚಾಗತ್ತೆ. ಆ ಸ್ವಾರ್ಥ ಸ್ವಲ್ಪನಾದರೂ ಕಡಿಮೆ ಆಗಲಿ ಅನ್ನುವಂಥ ಉದ್ದೇಶದಿಂದ ದೇವರು ಗುರುವಿನ ಮೂಲಕ, ಅಂದರೆ ಪುನರ್ವಸು ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂತಹ ಗುರುಗ್ರಹ, ಆ ಗುರುವಿನ ನಕ್ಷತ್ರನ ಈ ಥರ ಮಿಥುನ ರಾಶಿಯಲ್ಲಿ ಇಟ್ಟು ನಮ್ಮಲ್ಲಿ ಇರ್ತಕ್ಕಂಥ ಏನು ಸ್ವಾರ್ಥ ಅಥವಾ ಲಾಜಿಕಲ್ ಥಿಂಕಿಂಗ್ ಇರ್ಬೋದು, ಇದರ ಜೊತೆಯಲ್ಲಿ ಒಂದು ಆಧ್ಯಾತ್ಮಿಕತೆ, ಧರ್ಮ ಇದನ್ನು ಇಟ್ಟಿದ್ದಾನೆ ದೇವರು. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಇವರ ಜೊತೆಯಲ್ಲಿ ಇರುವವರು ಅಥವಾ ಬೇರೆ ಯಾರಿಗೆ ಆದರೂ ಏನೋ ಒಂದು ನೆಸೆಸಿಟಿ ಇದೆ, ಅದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಏನು ಬೇಕು ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಸಹಾಯ ಮಾಡ್ತಕ್ಕಂತಹ ಗುಣ ಇದೆ ಈ ನಕ್ಷತ್ರದವರಲ್ಲಿ. ಯಾಕಂದರೆ ಇದು ಬೇಸಿಕಲಿ ಗುರುವಿನ ನಕ್ಷತ್ರ. ಸೊ ಗುರುವಿನ ತತ್ವ ಅನ್ನೋದು ಈ ಒಂದು ನಕ್ಷತ್ರದಲ್ಲಿ ಪೂರ್ತಿ ಇರುತ್ತೆ. ಆದ್ದರಿಂದ ಯಾರಾದರೂ ಏನೋ ಒಂದು ಕಷ್ಟಪಡ್ತಾ ಇದ್ದಾರೆ ಅಥವಾ ಅವರಿಗೆ ಏನಾದರೂ ಒಂದು ನೆಸೆಸಿಟಿ ಇದೆ ಅಂತಂದರೆ ಇವರು ಆ ನೆಸೆಸಿಟಿನ ಫುಲ್ಫಿಲ್ ಮಾಡೋದಕ್ಕೆ ಸಹಾಯ ಮಾಡ್ತಾರೆ. ಅಂದರೆ ಪೂರ್ತಿ ಇವರಿಗೆ ಸಹಾಯ ಮಾಡಲಿಕ್ಕೆ ಆಗದಿದ್ರೂ ಕೂಡ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಸಹಾಯ ಮಾಡುವಂಥ ಮನಸ್ಸಿರುತ್ತೆ ಇವರಿಗೆ. ನೆಕ್ಸ್ಟ್, ಇವರಿಗೆ ಒಳ್ಳೆ ಇಮ್ಯಾಜಿನೇಷನ್ ಇರುವುದರಿಂದ ಒಳ್ಳೆ ಕವಿಗಳು, ಒಳ್ಳೆ ಕತೆಗಳನ್ನು ಬರೆಯುವಂಥದ್ದು, ಆರ್ಟಿಕಲ್ ಬರೆಯುವಂಥದ್ದು, ಸಿನಿಮಾ ಡೈರೆಕ್ಟರ್, ನೋವೆಲ್ ಬರೆಯುವಂಥದ್ದು, ಈ ಥರದ್ದು ಬಹಳನೇ ಇಷ್ಟ ಆಗಿರುತ್ತೆ ಇವರಿಗೆ. ನೆಕ್ಸ್ಟ್, ಇವರ ಜಾತಕದಲ್ಲಿ ಗುರು ಬಲವಾಗಿ ಇದ್ದರೆ ಪುನರ್ವಸು ನಕ್ಷತ್ರದವರಿಗೆ ಗುರು ಬಲವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಲಕ್ ಚೆನ್ನಾಗಿರುತ್ತೆ. ಏನೇ ತೊಂದರೆಗಳು ಬಂದರೂ ಆ ತೊಂದರೆಯಿಂದ ಇವರು ಸುಲಭವಾಗಿ ಪಾರಾಗಬಹುದು ಲೈಫಲ್ಲಿ. ಅದೇ ಥರ ಇವರು ಏನಾದರೂ ಒಂದು ಕೆಲಸಕ್ಕೆ ಕೈ ಹಾಕಿದಾಗ ಇದರಿಂದ ನನಗೆ ಒಂದು ರೀತಿ ಸಕ್ಸಸ್ ಸಿಗುತ್ತಾ ಇಲ್ವಾ ಅನ್ನೋದು ಇಮ್ಯಾಜಿನೇಷನ್ ಮೊದಲೇ ಬಂದುಬಿಡುತ್ತೆ ಗುರು ಚೆನ್ನಾಗಿದ್ರೆ. ಈಗ ಒಂದು ಬಿಸ್ನೆಸ್ಗೆ ಕೈ ಹಾಕಬೇಕು ಅಂತ ಇರ್ತೀರಾ ಅಂದ್ಕೊಳ್ಳಿ, ಈ ಬಿಸ್ನೆಸ್ಸಿಂದ ಮುಂದೆ ನನಗೆ ಪ್ರಾಫಿಟ್ ಬರುತ್ತಾ ಇಲ್ವಾ ಅನ್ನೋ ಇಮ್ಯಾಜಿನೇಷನ್ ನಿಮಗೆ ಇನ್ವೆಸ್ಟ್ ಮಾಡೋದಕ್ಕೂ ಮೊದಲೇ ಬರುತ್ತೆ. ಈ ತರಹ ಒಂದು ಇಮ್ಯಾಜಿನೇಷನ್ ಪವರ್ ನಿಮಗೆ ಗುರು ಬಲವಾಗಿದ್ದಾಗ ಬಹಳನೇ ಚೆನ್ನಾಗಿರುತ್ತೆ. ಆದ್ದರಿಂದ ಇದು ನಿಮಗೆ ಕೆಲವೊಂದು ಸಲ ಏನೇ ನಿಮ್ಮ ಜೀವನದಲ್ಲಿ ಇಡ್ತಕ್ಕಂತಹ ತಪ್ಪು ಹೆಜ್ಜೆಯನ್ನು ನೀವು ಅವಾಯ್ಡ್ ಮಾಡ್ಬೋದು. ಆದರೆ ಇದು ಮೇಯ್ನ್ಲಿ ಡಿಪೆಂಡ್ ಆಗೋದು ಗುರು ಎಷ್ಟು ಬಲವಾಗಿದ್ದಾನೆ ನಿಮ್ಮ ಜಾತಕದಲ್ಲಿ ಅನ್ನೋದರ ಮೇಲೆ. ಇನ್ ಕೇಸ್ ಗುರು ನಿಮ್ಮ ಜಾತಕದಲ್ಲಿ ಬಲವಾಗಿ ಇಲ್ಲ ಅಂದಾಗ ನಿಮಗೆ ದೂರದೃಷ್ಟಿ ಅನ್ನೋದು ಕಡಿಮೆ ಇರುತ್ತೆ. ಈಗ ಒಂದು ಕೆಲಸ ಮಾಡಲಿಕ್ಕೆ ಇನಿಷಿಯೇಟಿವ್ ತಗೊಂಡ್ರೆ ಅದು ಆಗುತ್ತಾ ಇಲ್ವಾ, ಅದರಿಂದ ಏನೇನು ಪ್ರಾಬ್ಲಮ್ಸ್ ಬರಬಹುದು ಅನ್ನೋದನ್ನು ನೀವು ಮೊದಲೇ ಇಮ್ಯಾಜಿನ್ ಮಾಡಲಿಕ್ಕೆ ಆಗಲ್ಲ. ಒಂದು ಕೆಲಸ ಏನಾದರೂ ಅಂದ್ಕೊಂಡಿದ್ರೆ ಅದನ್ನು 3 ಸಲ 4 ಸಲ ಮಾಡಬೇಕಾಗತ್ತೆ, ಒಂದೇ ಸಲಕ್ಕೆ ಮುಗಿಯಲ್ಲ. ಇದು ಕೆಲವೊಂದು ಸಲ ನೀವು ಮಾಡಬೇಕಾಗಿರುವಂಥ ಕೆಲಸ ಡಿಲೇ ಆಗಿ ನಿಮಗೆ ಕೆಲವೊಂದು ಸಲ ಕೆಟ್ಟ ಹೆಸರು ಬರುವಂಥ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್, ಈ ಮಿಥುನ ರಾಶಿಯಲ್ಲಿ ಬರುವ ಪುನರ್ವಸು ನಕ್ಷತ್ರದವರಿಗೆ ಬಿಸ್ನೆಸ್ ಮೈಂಡ್ ಹೆಚ್ಚಾಗಿರುತ್ತೆ. ಹಾಗೆ ಕರ್ಕಾಟಕ ರಾಶಿಯಲ್ಲಿ ಯಾರಿಗೆ ಪುನರ್ವಸು ನಕ್ಷತ್ರ ಬರುತ್ತೆ ಅವರಿಗೆ ಸರ್ವಿಸ್ ಮೈಂಡ್ ಇರುತ್ತೆ, ಸೇವೆ ಮಾಡುವಂಥ ಮೈಂಡ್ ಇರುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ teacher, lawyer, accountants, sales manager, bank related, finance sector, adviser, astrology, yoga teacher, ಮೆಡಿಟೇಷನ್ಗೆ ಸಂಬಂಧಪಟ್ಟಂಥದ್ದು ಈ ಥರ ಕೆಲಸ ಚೆನ್ನಾಗಿ ಸೆಟ್ ಆಗುತ್ತೆ. ನೆಕ್ಸ್ಟ್, ಪುನರ್ವಸು ನಕ್ಷತ್ರದವರು ಸಹಜವಾಗಿ ಜ್ಞಾನಪ್ರಿಯರು. ನಕ್ಷತ್ರದ ಅಧಿಪತಿ ಗುರು ಆದ್ರಿಂದ ಕಲಿಯುವ ಗುಣ ಬಂದಿರುತ್ತೆ, ಹಾಗೆ ಕಲಿಸುವ ಗುಣ ಬಂದಿರುತ್ತೆ. ಇವರು ಒಂಥರ ಗುರು ಇದ್ದಂಗೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೂ ಸಹ ಪುನರ್ವಸು ನಕ್ಷತ್ರದವರು ಅವರು ಮಾತಾಡೋ ಮಾತಿರ್ಬೋದು, ನಡೆಯುವ ರೀತಿ ಇರ್ಬೋದು, ಎಲ್ಲವೂ ಸಹ ದೊಡ್ಡವರ ಥರ ಇರುತ್ತೆ. ನೆಕ್ಸ್ಟ್, ಇವರಿಗೆ ಮೆಂಟಲ್ ಹೆಲ್ತ್ ಮತ್ತು ಒಂದು ಎಮೋಷನ್ ಅನ್ನೋದು ಎರಡೂ ಕೂಡ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಈಗ ನಾವು ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದಾಗ ನಮಗೆ ಅಲ್ಲಿ ಬುದ್ಧಿಶಕ್ತಿಯೂ ಬೇಕು ಮತ್ತು ಅದನ್ನು ಮಾಡ್ತಕ್ಕಂಥ ಮನಸ್ಸು ಬೇಕು. ಇವಾಗ ನಾವು ಮಾಡ್ತಕ್ಕಂಥ ಕೆಲಸನು ಮನಸ್ಸು ಬೇಡ ಅಂದರೆ ಅಥವಾ ಬುದ್ಧಿಶಕ್ತಿ ಮಾಡು ಅಂದರೆ, ಮನಸ್ಸು ನೀನು ಈ ಕೆಲಸ ಮಾಡಬೇಡ ಅಂದಾಗ ಅದರಲ್ಲಿ ನಮಗೆ ಸಕ್ಸಸ್ ಸಿಗುವುದು ತುಂಬ ಕಷ್ಟ. ಒಂದು ರೀತಿ ಡೌಟ್ಗೆ ಹೊರಟು ಹೋಗ್ತೀವಿ ನಾವು. ಫಾರ್ ಎಕ್ಸಾಂಪಲ್, ಈಗ ನಾವು ಒಂದು ಎಕ್ಸಾಮ್ ಕಟ್ಟೋದಿರ್ಬೋದು. ಎಕ್ಸಾಮ್ ನಾನು ಕಟ್ಲಾ, ಕಟ್ಟು ಕಟ್ಟು ಅಂತ ಮನಸ್ಸು ಹೇಳ್ತಾ ಇರುತ್ತೆ. ಆದರೆ ಬುದ್ಧಿಶಕ್ತಿ ನೀನು ಓದಕ್ಕಾಗುತ್ತಾ, ಓದಕ್ಕಾದರೆ ಕಟ್ಟು ಅಂತ ಬುದ್ಧಿಶಕ್ತಿ ಹೇಳ್ತಾ ಇರುತ್ತೆ. ಈ ಗೌರ್ಮೆಂಟ್ ಈ ಥರ ಎಕ್ಸಾಮ್ ಕಟ್ಟಬೇಕಾದ್ರೆ ಈ ಥರ ಡೌಟ್ ಇದ್ದಾಗ ನಾವು ಯಾವುದೇ ತರಹ ಸಕ್ಸಸ್ ತಗೊಳ್ಳಿಕ್ಕೆ ಆಗಲ್ಲ. ಆದರೆ ಈ ಪುನರ್ವಸು ನಕ್ಷತ್ರದವರಿಗೆ ಏನು ಅಡ್ವಾಂಟೇಜ್ ಅಂದರೆ ಈ ಥರ ಒಂದು ಮನಸ್ಸಿನ ಶಕ್ತಿ ಮತ್ತು ಬುದ್ಧಿಶಕ್ತಿ ಎರಡೂ ಕೂಡ ಬ್ಯಾಲೆನ್ಸ್ ಆಗಿರುತ್ತೆ. ಅಂದರೆ ಮನಸ್ಸು ಹೇಳಿದ್ದನ್ನೇ ಬುದ್ಧಿನೂ ಹೇಳುತ್ತೆ. ಈ ಥರದ ಒಂದು ಶಕ್ತಿ ಇರುವುದರಿಂದ ಅವರಿಗೆ ಅಚೀವ್ ಮಾಡುವುದಕ್ಕೆ ಯಾವುದೇ ಥರದ ಸೆಲ್ಫ್ ಡಿಸ್ಟರ್ಬೆನ್ಸ್ಗಳಾಗಲ್ಲ. ನೆಕ್ಸ್ಟ್, ಈ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರಿಗೆ ಮ್ಯಾರಿಡ್ ಲೈಫಲ್ಲಿ ನೀವು ಟೀಚರ್ ಸ್ಟೂಡೆಂಟ್ ಥರ ಹಸ್ಬೆಂಡ್ ವೈಫ್ ಇರ್ತೀರ. ಪುನರ್ವಸು ನಕ್ಷತ್ರದವರು ಟೀಚರ್ ಆಗಿರ್ತೀರಿ, ನಿಮ್ಮ ವೈಫ್ ಅಥವಾ ಹಸ್ಬೆಂಡ್ ಸ್ಟೂಡೆಂಟ್ ಆಗಿರ್ತಾರೆ. ಸ್ಟೂಡೆಂಟ್ ಯಾವ ಥರ ಎಲ್ಲದಕ್ಕೂ ಎಸ್ ಎಸ್ ಅಂತಾರೆ, ಹಾಗೆ ನೀವು ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ ಯಾರಿರ್ತಾರೆ ಪುನರ್ವಸು ನಕ್ಷತ್ರದವರು ಅವರಿಗೆ ಎಲ್ಲದಕ್ಕೂ ಎಸ್ ಅನ್ಬೇಕಾಗುತ್ತೆ. ಅದಲ್ಲದೆ ಪಾರ್ಟ್ನರಲ್ಲಿ ಸ್ವಲ್ಪ ಡೌಟ್ ಪಡ್ತಾರೆ, ಅನುಮಾನ ಜಾಸ್ತಿ ಇರುತ್ತೆ ಪುನರ್ವಸು ನಕ್ಷತ್ರದವರಿಗೆ.
ಯಾರ ಹತ್ರ ಮಾತಾಡಿದರೆ ಎಲ್ಲಾದರೂ ಹೋಗುವುದಕ್ಕೂ ಸ್ವಲ್ಪ ಅನುಮಾನ ಪಡ್ತಾರೆ. ಆ ನೇಚರ್ ಸ್ವಲ್ಪ ಬಂದಿರುತ್ತೆ ಪುನರ್ವಸು ನಕ್ಷತ್ರದವರಿಗೆ. ಇನ್ನೊಂದು ಇಂಪಾರ್ಟೆಂಟ್ ಗುಣ ಏನಂದರೆ, ಈ ನಕ್ಷತ್ರದವರದು ಯಾವುದೇ ಕೆಲಸ ಆದ್ರೂ ಎಷ್ಟೇ ವರ್ಷ ಆದರೂ ಕೂಡ ಇವರು ಅದೇ ಕೆಲಸದಲ್ಲೇ ಬಹಳ ಒಂದು ಉತ್ಸಾಹದಿಂದ ಮಾಡ್ತಾರೆ. ಒಂದೇ ಕೆಲಸನ ಇವರು ಕೂಡ ಬಹಳ ರಿಪಿಟೇಟಿವ್ ವರ್ಕ್ ಇದ್ದರೆ ಅದನ್ನು ಎಷ್ಟೇ ವರ್ಷ ಆದರೂ ಮಾಡ್ತಾರೆ, ಬೇಜಾರು ಮಾಡ್ಕೊಳ್ಳಲ್ಲ. ಒಂದರಲ್ಲೇ ಒಂದು ಡೀಪ್ ನಾಲೆಜ್ ತಗೊಳ್ಬೇಕು ಅನ್ನುವಂಥ ಒಂದು ಮೈಂಡ್ ಸೆಟ್ ಇರುತ್ತೆ. ಆದ್ರಿಂದ ಒಂದೇ ಕೆಲಸನ ಎಷ್ಟು ಬಾರಿ ಅಥವಾ ಎಷ್ಟು ವರ್ಷ ಕೊಟ್ಟರು ಕೂಡ ಅದನ್ನು ಉತ್ಸಾಹದಿಂದಲೇ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟ್, ಇವರಿಗೆ ಮನಸ್ಸಿನ ನಿಯಂತ್ರಣ ಇದ್ದು ಫ್ಯೂಚರ್ ಜೀವನದ ಬಗ್ಗೆ ಮುಂದಾಲೋಚನೆಯಿಂದಲೇ ಎಲ್ಲದಕ್ಕೂ ಮುಂದುವರಿಯುತ್ತಾರೆ. ಹಾಗೆ ಟ್ರಾವೆಲ್ ಮಾಡಬೇಕು, ಗ್ರಂಥಾಲಯ, ಬುಕ್ ಶಾಪ್, ಟೆಂಪಲ್ಗೆ ಹೋಗಬೇಕು, ದೈವಭಕ್ತಿ ಇರುತ್ತೆ, ಸೋಷಿಯಲ್ ಸರ್ವಿಸ್ ಮಾಡಬೇಕು, ಸಾಮಾಜಿಕ ಸೇವೆ ಮಾಡಬೇಕು ಅನ್ನೋದಿರುತ್ತೆ ಇವರಿಗೆ. ಹಾಗೆ ಧಾರ್ಮಿಕ ಚಟುವಟಿಕೆಯಲ್ಲಿ ಭಾಗವಹಿಸುವಂಥದ್ದು, ಧ್ಯಾನ ಮಾಡುವುದು, ಇದೆಲ್ಲವುದನ್ನು ಇಷ್ಟಪಡ್ತಾರೆ ಇವರು. ನಿಮ್ಮ ಜಾತಕದಲ್ಲಿ ಗುರು ಏನಾದರೂ ವೀಕ್ ಆಗಿದ್ರೆ ನಿಮ್ಮ ಸ್ಕೂಲ್ ಅಥವಾ college subject backlogs, pending subject ಇರುತ್ತೆ, ಪಾಸ್ ಆಗಲಿಕ್ಕೆ ಕಷ್ಟ ಆಗಿರುವಂಥ ಚಾನ್ಸಸ್ ಇರುತ್ತೆ. ಸೊ ಗುರು ಬೀಜ ಮಂತ್ರ ಪಠಣೆ ಮಾಡುವುದರಿಂದ ಉತ್ತಮ ರಿಸಲ್ಟ್ ಪಡ್ಕೊಳ್ಬಹುದು.
ನೆಕ್ಸ್ಟ್, ಪುನರ್ವಸು ನಕ್ಷತ್ರದವರಲ್ಲಿ ಸಾಮಾನ್ಯವಾಗಿ ಹೊಟ್ಟೆಗೆ ಸಂಬಂಧಿಸಿದಂತೆ ಅಜೀರ್ಣತೆ ಹೆಚ್ಚಾಗಿರುತ್ತೆ. ಇವರ ವೀಕ್ನೆಸ್ ಏನಂದರೆ ನಿರ್ದಾಕ್ಷಿಣ್ಯ ಗುಣ, ಚಂಚಲ ಮನಸ್ಸಿನವರು, ಹಾಗೆ ವಿಮರ್ಶಾತ್ಮಕ ಬುದ್ಧಿ ಉಳ್ಳವರಾಗಿರ್ತಾರೆ. ಕೆಲವೊಮ್ಮೆ ಇವರು ಹಾರ್ಶ್ ಬಿಹೇವಿಯರ್, ತುಂಬ ರೂಡಾಗಿ ಮಾತಾಡ್ತಕ್ಕಂಥದ್ದಿರುತ್ತೆ. ಒಮ್ಮೊಮ್ಮೆ ಇವರ ಮನಸ್ಸು ಜಿಗುಪ್ಸೆಗೆ ಒಳಗಾಗುತ್ತೆ. ಸೊ ನೀವು ಗುರುವಿನ ಆರಾಧನೆ, ರಾಘವೇಂದ್ರ ಸ್ವಾಮಿ ಇರಬಹುದು, ಸಾಯಿಬಾಬನ ಆರಾಧನೆ ಮಾಡಿದರೆ ನಿಮಗೆ ಒಳ್ಳೆ ರಿಸಲ್ಟ್ ಪಡ್ಕೊಳ್ಬಹುದು. ಹಾಗೆ ಶ್ರೀರಾಮನ ಜನನ ಆಗಿದ್ದು ಕೂಡ ಇದೇ ಪುನರ್ವಸು ನಕ್ಷತ್ರದಲ್ಲಿ. ನಿಮ್ಗೆ ಏನೇ ತೊಂದರೆ ಕಷ್ಟ ಬಂದರೂ ಕೂಡ ಶ್ರೀರಾಮನ ಜಪಗಳನ್ನು ಮಾಡುವುದರಿಂದ ನಿಮಗೆ ಬರುವಂತಹ ಕಷ್ಟಗಳನ್ನು ಎದುರಿಸಿ ಅದರಿಂದ ಮುಂದೆ ನುಗ್ಗುವಂಥ ಒಂದು ಶಕ್ತಿ ಬರುತ್ತೆ. ಸೊ ಇದಿಷ್ಟು ಪುನರ್ವಸು ನಕ್ಷತ್ರದ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.